ಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ನನ್ನ ಕ್ಷೇತ್ರದಿಂದ ಗಣಪತಿ ದೇವರಿಗೆ ಪೂಜೆ ಮಾಡಿ ಇವತ್ತು ಪ್ರಚಾರಕ್ಕೆ ರಾಜ್ಯದ ಚುನಾವಣಾ ಪ್ರಚಾರ ಚಾಲನೆ ಕೊಡ್ತಾ ಇದ್ದಾರೆ. ಇದು ನನಗೆ ಬಹಳ ಪ್ಲಸ್ ಆಗತ್ತೆ ಅಂತ ಲೀಡರ್ಗಳು ಇಲ್ಲಿಂದನೇ ಶುರು ಮಾಡೋದು ನನಗೆ ಜನಗಳ ಆಶೀರ್ವಾದ ಸ್ವಲ್ಪ ದುಪ್ಪಟ್ಟು ಬಂದಂಗೆ ಆಗತ್ತೆ.
ಸರ್, ಕಳೆದ ಲೋಕಸಭಾ ಚುನಾವಣೆ ವಿಧಾನಸಭಾ ಚುನಾವಣೆ ಇಲ್ಲೇ ಶುರು ಮಾಡಿ ನೂರ ಮೂವತ್ತೈದು ಸ್ಥಾನ ಅಭೂತಪೂರ್ವ ಯಶಸ್ಸನ್ನ ಹಿಂದೆಂದೂ ಕಾಣದೇ ಇರೋ ಕಂಡಿತ್ತು. ಈ ಲೋಕಸಭೆಗೆ ಏನ್ ಏನ್ ನಿರೀಕ್ಷೆ ಮಾಡ್ತಾ ಇದ್ರಿ?
ಹಾ,
ಎಷ್ಟು ಸ್ಥಾನ ಗೆಲ್ಬೋದು ಕಾಂಗ್ರೆಸ್ ಇಲ್ಲಿ ಇವತ್ತಿನ ಪ್ರಚಾರದ ಬಳಿಕ?
ಈಗ ನಾವು ಪಕ್ಷದ ವತಿಯಿಂದ ಇಂಟರ್ನಲ್ ಸರ್ವೆ ಮಾಡಿಸಿದ್ದಾರೆ. ಅದರ ಪ್ರಕಾರ ನಮಗೆ ಇಪ್ಪತ್ತಕ್ಕೂ ಹೆಚ್ಚು ಸ್ಥಾನಗಳು ಬರ್ತದೆ. ನಮ್ಮ ಗ್ಯಾರಂಟಿ ಯೋಜನೆ ನಮ್ಮ ಕೈ ಹಿಡಿತದೆ. ಆಮೇಲೆ ಈ ಬಿ ಜೆ ಪಿಯವರು ಏನು ಈ ಹತ್ತು ವರ್ಷದಲ್ಲಿ ಅವರು ಏನು ವಾಗ್ದಾನ ಮಾಡಿದ್ರು, ಎಲ್ಲ ಪ್ರಾಮಿಸ್ಗಳು ಏನೂ ಈಡೇರಿಸಿಲ್ಲ. ಅದನ್ನು ಜನ ಕೂಡ ಬೇಸತ್ತು ಹೋಗವ್ರೆ. ನಮಗೆ ಬೇಡಪ್ಪ, ಸುಳ್ಳು ಹೇಳೋ ಪಕ್ಷ ಬೇಡ, ನುಡಿದಂತ ನಡೆಯುವ ಪಕ್ಷ ಬೇಕು ಅಂತ ಹೇಳಿ ಸಿದ್ದರಾಮಯ್ಯರು ಆಮೇಲೆ ಡಿ ಕೆ ಶಿವಕುಮಾರ್ ಅವರು ಕೊಟ್ಟಿರೋ ಯೋಜನೆಗಳ ಪ್ರಯೋಜನ ಪಡ್ಕೊಂಡ್ರು. ಅವರು ಎಪ್ಪತ್ತು ಪರ್ಸೆಂಟ್ ಇದ್ದಾರೆ ಈ ರಾಜ್ಯದಲ್ಲಿ, ಅವರೆಲ್ಲ ನಮ್ಮ ಕೈ ಹಿಡಿತಾರೆ.
ಸರ್, ಮುನಿಯಪ್ಪ ಹಾಗೆ ರಮೇಶ್ ಕುಮಾರ್ ಅವರನ್ನ ಎಷ್ಟು ವಿಶ್ವಾಸಕ್ಕೆ ತೆಗೆದುಕೊಂಡು ಚುನಾವಣಾ ಪ್ರಚಾರದಲ್ಲಿ ಭಾಗಿಯಾಗುವಂತೆ ಮಾಡುವಂತ ವಿಚಾರದಲ್ಲಿ ಗೌತಮ್ ಅವರು ಎಷ್ಟು ಸಕ್ಸಸ್ ಆಗಿದ್ದಾರೆ?
ಮುನಿಯಪ್ಪನವರು ನಾನು ಮೂರ್ನಾಲ್ಕು ಬಾರಿ ಭೇಟಿ ಮಾಡಿದ್ದೀನಿ. ಅವರು ಪಾಸಿಟಿವ್ ಆಗಿದ್ದಾರೆ. ಯಾಕಪ್ಪ ಇಲ್ಲಿಗೆ ಬರ್ತೀಯ ನೀನು, ಹೋಗು, ನಾನು ಬರ್ತೀನಿ, ನಾ ನಿನ್ನ ಪ್ರಚಾರಕ್ಕೆ ನಾನು ಬಂದೇ ಬರ್ತೀನಿ ಅಂತ ಹೇಳಿದ್ದಾರೆ. ರಮೇಶ್ ಕುಮಾರ್ ಅವರು ನನ್ನ ಫೋನ್ ಅವ್ರಿಗೆ ಸ್ವಲ್ಪ ಏನೋ ಅಡ್ಮಿಟ್ ಆಗಿರೋದ್ರಿಂದ ಅವ್ರು ಇನ್ನು ಆಚೆ ಬರೋಕ್ಕಾಗಿಲ್ಲ. ಬಹುಶಃ ಇವತ್ತು ಅಥವಾ ನಾಳೆ ಅವ್ರು ಬರ್ತಾರೆ, ನನ್ನ ಜೊತೆಗಿರ್ತಾರೆ.
ಕೋಲಾರದಲ್ಲಿ ನಿಮ್ಮ ಪ್ರಚಾರಕ್ಕೆ ನೀವು ಯಾವ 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 ವಿಚಾರಗಳನ್ನು ಹೆಚ್ಚು ಪ್ರಚಾರಕ್ಕೆ ಬಳಸ್ಕೊಳ್ತಾ ಇದ್ದೀರಿ? ಏನ್ ಸಮಸ್ಯೆಗಳಿದಾವೆ? ಹಿಂದೆ ಇದ್ದಂತ ಎಂ ಪಿ ಬಗ್ಗೆ ಇದ್ದಂತ ಕಂಪ್ಲೇಂಟ್ಸ್ಗಳನ್ನು ಏನ್ ಜನರ ಮುಂದೆ ಇಡ್ತಾ ಇದ್ದೀರಾ?
ಈಗ ಕೋಲಾರದಲ್ಲಿ ಮುಖ್ಯವಾಗಿ ನೀರಿನ ಬವಣೆ ಇದೆ. ಹೋದ ಬಾರಿ ಸಿದ್ದರಾಮಯ್ಯ ಸರ್ಕಾರ ಇದ್ದಾಗ ಕೆ ಸಿ ವ್ಯಾಲಿ ಅಂತ ಮಾಡಿ ಸ್ವಲ್ಪ ಮಟ್ಟಿಗೆ ಅದು ಸ್ವಲ್ಪ ಸುಧಾರಣೆಗೊಂಡಿದೆ. ಬಟ್ ಇನ್ನೂ ಬಹಳಷ್ಟು ಆಗಬೇಕಾಗಿದೆ.
ಹ್ಮ್
ನೋಡಿ, ಇದು ಒಂದು ನಾಲ್ಕು ಸಾವಿರ ಸ್ಕ್ವೇರ್ ಸ್ಕ್ವೇರ್ ಕಿಲೋಮೀಟರ್ಸ್ ಇರುವಂಥ ಏರಿಯಾ. ಬಹಳ ಗುಡ್ಡಗಳಿದೆ, ಕಾಡುಗಳಿದೆ. ಇಂಥದ್ರಲ್ಲಿ ನೀರು ಶೇಖರಣೆ ಮಾಡೋದು ಒಂದು ದೊಡ್ಡ ಚಾಲೆಂಜು.
ಹ್ಮ್
ಅದಕ್ಕೆ ಈಗಾಗಲೇ ಒಂದು ಸತಿ ನೇತ್ರಾವತಿ ತಿರುವು ಯೋಜನೆ ಮಾಡಬೇಕು ಅಂತಿದ್ದು, ಅದು ಸ್ಟಾಪ್ ಆಗಿದೆ. ಅದನ್ನು ತರುವಂಥ ಪ್ರಯತ್ನ ಮಾಡಿದ್ರೆ ಕೋಲಾರ ಜಿಲ್ಲೆಯಲ್ಲಿ ಕೋಲಾರ ಜಿಲ್ಲೆಗೆ ಬಹಳ ಅನುಕೂಲ ಆಗುತ್ತೆ.
ಹ್ಮ್ ಹ್ಮ್
ಆಮೇಲೆ ನಮಗೆ ಟೆಕ್ ಕಾರಿಡಾರ್ ಬೇಕು. ಬೆಂಗಳೂರಿಗೆ ಇಷ್ಟು ಹತ್ತಿರ ಇದೆ, ಟೆಕ್ ಕಾರಿಡಾರ್ಗಳಿಲ್ಲ, ಅದು ಆಗಬೇಕು.
ಹ್ಮ್
ಮೆಡಿಕಲ್ ಫೆಸಿಲಿಟೀಸು ನಮಗೆ ಆಗಬೇಕಾಗಿದೆ. ಹಾಗೆ ಇನ್ನೂ ಮೇಯ್ನಾಗಿ ಜನಗಳನ್ನ ಕಾಡ್ತಾ ಇರೋದು, ಯುವಕರನ್ನ ಕಾಡಿದ್ದು ಉದ್ಯೋಗಗಳು. ನಿಮಗೆ ಗೊತ್ತು, ಇಪ್ಪತ್ತು ಕೋಟಿ ಉದ್ಯೋಗಗಳು ಕೊಡಬೇಕಾಗಿತ್ತು ಅವರು. ಅವ್ರ ವಾಗ್ದಾನದ ಪ್ರಕಾರ ಹತ್ತು ವರ್ಷದಲ್ಲಿ ಇಪ್ಪತ್ತು ಕೋಟಿ ಕೊಡೋದಿರಲಿ, ಇಪ್ಪತ್ತು ಕೋಟಿ ಉದ್ಯೋಗಗಳು ಹೋಗ್ಬಿಟ್ಟಿದೆ.
ಹ್ಮ್ ಹ್ಮ್
ಈ ಜಿ ಎಸ್ ಟಿ ಆಮೇಲೆ ಅದು ನೋಟ್ ಬಂದಿ ಮಾಡಿ ಹೋಗಿದೆ, ಎಷ್ಟೋ ಕಾರ್ಖಾನೆಗಳು ಮುಚ್ಚೋಗಿದೆ, ಜನ ತುಂಬ ಕಂಗಾಲಾಗವ್ರೆ. ಇದೆಲ್ಲ ನೋಡಿ ನಮಗೆ ಅವರ ವಿರುದ್ಧ ಮತಗಳು, ಕಾಂಗ್ರೆಸ್ ಅವ್ರು ಮಾಡಿರುವಂಥ ಕೆಲಸ ನಮಗೆ ಓಟಾಗಿ ಪರಿವರ್ತನೆ ಆಗಿದೆ.
Go back.